ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ನೇತೃತ್ವದಲ್ಲಿ ಇಂದು ಚಿಕ್ಕೋಡಿ ಪ್ರವಾಸಿ ಮಂದಿರದಲ್ಲಿ ಪ್ರತಿಭಟನೆ ನಡೆಯಿತು. ಚಾಲನೆಯಲ್ಲಿರುವ ಈ ಹೋರಾಟದ ಪ್ರಮುಖ ಉದ್ದೇಶ ಚಿಕ್ಕೋಡಿ ನಗರದೊಳಗೆ ಸಂಗೊಳ್ಳಿ ರಾಯಣ್ಣರ ಮೂರ್ತಿ ಪ್ರತಿಷ್ಠಾಪನೆ. ಸಂಘಟನೆಗಳಾದ ಯುವ ಗರ್ಜನೆ ಮತ್ತು ರಕ್ಷಣಾ ವೇದಿಕೆ ಹಲವಾರು ವರ್ಷಗಳಿಂದ ಈ ವಿಷಯದ ಬಗ್ಗೆ ಸರ್ಕಾರ ಮತ್ತು ಸ್ಥಳೀಯ ಜನಪ್ರತಿನಿಧಿಗಳಿಗೆ ಮನವಿ ಮಾಡುತ್ತಿದ್ದರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ ಎಂದು ಆರೋಪಿಸಲಾಯಿತು. ಪ್ರತಿಭಟನೆಯ ಬಳಿಕ ಪ್ರತಿಭಟನಾಕಾರರು ತಹಶೀಲ್ದಾರ್ ಕಚೇರಿಗೆ ತೆರಳಿ ಮಾನ್ಯ ತಹಶೀಲ್ದಾರ್ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮೂರ್ತಿ ಸ್ಥಾಪನೆಯ ಬಗ್ಗೆ ಪುನಃ ಮನವಿ ಸಲ್ಲಿಸಿದರು.
ಸುಮಾರು ಸಲ, ಒಂದು ಸಲ ಅಲ್ಲ, ಎರಡು ಸಲ, ಸುಮಾರು ಸಲ ಮನವಿ ಕೊಟ್ಟಿವಿ. ಆ ಸಲ ಕೊಟ್ಟರು ಅದಕ್ಕೆ ಯಾರು ಕಿಮ್ಮತ್ತು ಮಾಡ್ಲಕ್ಕ ಯಾರು ಸರ್ಕಾರ ಕೇಳೋದ್ರೆ ಯಾರು ಕೇಳೋರು? ರಾಯಣ್ಣ ಮೂರ್ತಿ ಸ್ಥಾಪನೆ ಸಲುವಾಗಿ ಸುಮಾರು ಸಲ ಹೇಳಿದ್ರು. ಅದಕ್ಕೆ ಇವತ್ತು ಸಲ ಒಂದು ತಿಂಗಳು ಟೈಮ್ ಕೊಟ್ಟು ತೆಗೆದಾಗ ವಾಪಸ್ ಬಂದು ಇಲ್ಲಿ ಕೊಟ್ಬಿಡೋರು. ಎಲ್ಲ ಆಗಿದಾವ ಸುಮಾರು.
ಅದು ನೋಡಲ್ಲ ಅವ್ರ ಮೈ ಮ್ಯಾಗ ಹಾಕಿ.
ನೀವು ಜಾಗ ಕೊಟ್ರಿ ಅಂದ್ರೆ ನಾವು ನೀವು ಜಾಗ ಕೊಡಕ ಸರ್ಕಾರದಲ್ಲಿ ಜಾಗ ಕೊಟ್ರೆ ನಾವು ಮೂರ್ತಿ ತೋರಿಸ್ತೀವಿ. ನೀವು ಜಾಗ ಕೊಟ್ರೆ ನಾವು ಅದ ನೀವು ಜಾಗ ಒಟ್ಟು ಎಲ್ಲಿ ಅನುಕೂಲ ಕೊಟ್ರೆ ನಾವು ಅದಾರ ಜಾಗ.
ಸರಿ ರೀ. ನಿಲ್ಲೋದಲ್ಲಿ ಬ್ರೇಕ್ ಹೊಡಿಯೋದಿಲ್ಲ.
ಕ್ರಾಂತಿವೀರ ರಾಯಣ್ಣಂಗೆ, ಕ್ರಾಂತಿವೀರ ರಾಯಣ್ಣಂಗೆ, ತಾಲೂಕಾ ಅಧ್ಯಕ್ಷರಾದ ಸಂತೋಷ್ ಪೂಜಾರಿ ಅವ್ರಿಗೆ, ತಾಲೂಕಾ ಅಧ್ಯಕ್ಷರಾದ ಸಂತೋಷ್ ಪೂಜಾರಿ ಅವ್ರಿಗೆ.
ಸಂಗೊಳ್ಳಿ ರಾಯಣ್ಣರವರು ದೇಶಕ್ಕಾಗಿ ಮತ್ತು ನಾಡಿಗಾಗಿ ಅಮೂಲ್ಯ ಸೇವೆ ಸಲ್ಲಿಸಿರುವ ಮಹಾಪುರುಷರಾಗಿದ್ದಾರೆ. ಇತ್ತೀಚೆಗೆ ಚಿಕ್ಕೋಡಿಯಲ್ಲಿ ಹಲವಾರು ಮಹಾಪುರುಷರ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಆದರೂ ರಾಯಣ್ಣರ ಮೂರ್ತಿ ಸ್ಥಾಪನೆಯ ಕಡೆ ನಿರ್ಲಕ್ಷ್ಯ ತೋರಿರುವುದು ತೀವ್ರ ವಿಷಾದಕರ ಎಂಬುದು ಪ್ರತಿಭಟನಾಕಾರರ ಆಕ್ರೋಶ. ಸಂಘಟನೆಗಳು ಮೂರ್ತಿ ಸ್ಥಾಪನೆಯ ಕುರಿತು ತಕ್ಷಣ ಕ್ರಮ ಕೈಗೊಳ್ಳುವಂತೆ ಸರ್ಕಾರವನ್ನ ಒತ್ತಾಯಿಸಿವೆ.
ಚಿಕ್ಕೋಡಿ ಒಳಗೆ ಆಲ್ರೆಡಿ ಎಲ್ಲ ಮೂರ್ತಿ ಸ್ಥಾಪನೆಗಳು ಆಗ್ಯಾವ. ಚಿಕ್ಕೋಡಿ ಒಳಗೆ ರಾಯಣ್ಣ ಮೂರ್ತಿ ಸ್ಥಾಪನೆ ಆಗ್ಬೇಕಂತ ಸುಮಾರು ಸಲ ಒಂದು ಏಳೆಂಟು ಸಲ ನಾವು ಮನವಿ ಕೊಟ್ಟಿದ್ದೀವಿ, ಹೋರಾಟಗಳು ಕೂಡ ಮಾಡಿದೆವು ಮತ್ತು MLA MP ಅವರು ಕೂಡ ಮಾತಾಡಿದೆವು. ಆದ್ರೂ ಆಶ್ವಾಸನೆ ಕೊಡ್ತಂತ ಕೆಲಸ ಮಾಡ್ತಾ ಇದ್ದಾರೆ, ಮಾಡೋಣ ಅಂತಾರೆ. ಅದ್ರ ಸಲುವಾಗಿ ಎಲ್ಲ ನಮ್ಮ ಸಮಾಜ ಬ್ಯಾಸತ್ತೋಗಿದೆ. ಮತ್ತು ಇಲ್ಲಿ ಎಷ್ಟೋ ನಮ್ಮ ರಾಯಣ್ಣದಿಗೆ ಬರೋ 14 ರಾಯಣ್ಣ ಜ್ಯೋತಿ ಮೆರವಣಿಗೆಗಳು ಪ್ರತಿ ಹಳ್ಳಿ ಪ್ರತಿ ಜ್ಯೋತಿಗಳು ಬರ್ತಾವೆ ಚಿಕ್ಕೋಡಿಗೆ. ಇಲ್ಲಿ ಜ್ಯೋತಿ ಬಂದ್ರೆ ಅವ್ರು ಇರ್ಕೊಂತ ಒಂದು ಯಾವುದೋ ಒಂದು ಭವನಗಳಿಲ್ಲ, ಮತ್ತೊಂದು ರಾಯಣ್ಣ ಮೂರ್ತಿ ಸ್ಥಾಪನೆ ಇಲ್ಲ. ಆದಷ್ಟು ಇಲ್ಲಿ ರಾಯಣ್ಣ ಮೂರ್ತಿ ಸ್ಥಾಪನೆ ತಿಂಗಳೊಳಗೆ ಆಗಬೇಕು. ಆಗಲ್ಲಂದ್ರೆ ಉಪವಾಸ ಸತ್ಯಾಗ್ರಹ ಕೊಡುವಂಥ ಕೆಲಸ ಇದು ಆಗೋ ತನಕ ನಾವು ಬಿಡೋದಿಲ್ಲ. ಈ ಉಗ್ರ ಹೋರಾಟ ಆಗುತ್ತೆ ಇರೋ ಬಿಡೋದಿಲ್ಲ ಆಗೋ ತನಕ. ಸುಮಾರು ಸಲ ಮನವಿ ಕೊಟ್ಟಿದ್ದು, ಅದಕ್ಕೆ ಯಾರೂ ಸ್ಪಂದಿಸ್ತಾ ಇಲ್ಲ, ಸರ್ಕಾರ ಏನೂ ಮಾಡ್ತಾ ಇಲ್ಲ. ಇದಕ್ಕೆ ಏನ ಜನ ರೊಚ್ಚಿಗೆ ಮುಂಚೆನೇ ರಾಯಣ್ಣ ಮೂರ್ತಿ ಮಾಡ್ಬೇಕಂತ ನಾವು ಹೇಳ್ತೀವಿ. ಆ ಜಾಗಗಳು ಅದಾವು, ಆ ಜಾಗಗಳು ಸರ್ಕಾರದ ನಮ್ಗೆ ಕೇಳಿದ್ರೆ ನಾವು ಮೂರ್ತಿ ನಾವು ಸಮಾಜ ಆಗಲಿ, ಕಾರ್ಯಕರ್ತರ, ಅಭಿಮಾನಿಗಳು ಎಲ್ಲರೂ ಕೂಡ ಮಾಡ್ಕೋತೀವ. ಅದನ್ನು ಮಾಡಿಕೊಡ್ತಾ ಇಲ್ಲ ಇಲ್ಲಿ. ಇವರ ರಾಜಕೀಯ ಒಳಗೂ ಸ್ವತಂತ್ರ ಸಲುವಾಗಿ ಇದನ್ನ ಏನೂ ಮಾಡ್ತಾ ಇಲ್ಲ. ಅದಕ್ಕಾಗಿ ಕಾರಣ ಮಾಡಬೇಕು. ಮಾಡ್ಲಿದ್ರೆ ಉಗ್ರ ಹೋರಾಟಗಳು ಮಾಡ್ತೇವೆ ಅಷ್ಟೇ.
TMCಗೆ ಅದೇನು ಮನವಿ ಕೊಡ್ತೀರಿ? TMCಗೆ ಏನು ಮನವಿ ಮಾಡಿರಿ?
ಪುರಸಭೆ ಕೊಡ್ತೇವೆ, ಅವ್ರಿಗೆ ಕೊಡ್ತೇವೆ. ಆಲ್ರೆಡಿ ಈಗ ನಾವು ಎಸ್ ಸಾಹೇಬ್ರಿಗೆ ಕೊಟ್ಟಿದ್ದೀವಿ ಫೈಲೆಲ್ಲ. ಆಲ್ರೆಡಿ MLA MP ಅವ್ರಿಗೆ ಕೂಡ ಮಾತಾಡಿ ಎಲ್ಲ ಹೇಳಿದ್ರು, ಬರೀ ಆಶ್ವಾಸನೆ ಕೊಡ್ಕೊತ ಹೊಂಟ್ಯಾರದ. ಪ್ರತಿ ಸಲ ವರ್ಷಕ್ಕೆ ಸುಮಾರು 7-8 ವರ್ಷ ಐತಿ ಈ ಥರ ಆಶ್ವಾಸನೆ ಕೊಡೋದಾಗೈತಿ. ಈ ಥರ ಆಗಬಾರ್ದು, ಆಗಲೇಬೇಕು. ಆಗಲ್ಲ ಅಂದ್ರೆ ನಾವು ಉಗ್ರ ಹೋರಾಟಕ್ಕೆ ಇಳಿತೀವಿ ಅಷ್ಟೇ.